ಅವರು ಇಂಜಿನಿಯರು ಆದರೆ ತುಂಬ ಮುಂತಾಗಿ ಮಾತಾಡ್ತಾರೆ ಅವ್ರು ಆ್ಯಕ್ಚುಲಿ ಮಾತಾಡಿಸ್ತೇನೆ ನಂಗೆ ಭಾಳ ಇಷ್ಟ ನಾನು ಮಾತಾಡಿಸ್ತಾರೆ ಸಿನಿಮಾದಲ್ಲಿ ಸೊ ಅಲ್ಲಿ ಹೋಗಿ ತುಂಬ ಚೆನ್ನಾಗಿದೆ ಸೊ ಅದು ಬೆಲ್ಲ ಒಂದು ಟೀಮ್ ವರ್ಕ್ ಸೊ ಇಂಜಿನಿಯರ್ ಅವರೆಲ್ಲ ಬಂದು ನಮ್ಮ ಹೊಟ್ಟೆಗೆ ಉಳಿತಾಯಿದ್ರು ಅದ್ರ ಮೇಲೆ ಸ್ವಲ್ಪ ಬೇಜಾರಿದೆ ಅಷ್ಟೇ ಸೊ ಆದರೂ ಕೂಡ ಯಾವ್ದು ಆ ದಿ ಬ್ಯಾಸ್ಟವ್ರಿಗೆ ಆಗಲಿ ನಮ್ಮ ಕೆಆರ್ ಕಟ್ಟಾಗಲಿ ಕೆಆರ್ ಕಟ್ಮಲ್ಲಿ ಆ್ಯಕ್ಚುಲಿ ಯಾವತ್ತೂ ಬೇಜಾರಿದೆ ಯಾಕಂದರೆ ರಾಬರ್ಟ್ ಅನ್ನೋ ಸಿನಿಮಾದಲ್ಲಿ ನಾನು ಪಾತ್ರನ ಅಂತ ಇವತ್ತು ಅವ್ರ ಮೇಲೆ ಬೇಜಾಗಿದೆ ಆದರೂ ಕೂಡ ಖುಷಿ ಇಲ್ಲ ಯಾಕಂದ್ರೆ ಇಪ್ಪತ್ತು ಪಾತ್ರ ಮಾಡಿ ಸಿನಿಮಾಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ ಸೊ ಅವರೆಲ್ಲರಿಗೂ ಒಳ್ಳೆಯದಾಗಲಿ ಯಾಕಂದರೆ ಈ ಸಿನಿಮಾ ಪಾರ್ವತಿ ಗೌಡರು ಆ್ಯಕ್ಚುಲಿ ನಿರ್ಮಾಪಕ ಆಗಿರೋದು ನಮ್ಮಲ್ಲಿ ತುಂಬ ಕಮ್ಮಿ ಲೀಡಿಂಗ್ ಪ್ರೊಡ್ಯೂಸರ್ಸ್ ಇರೋದು ಬೆರಳಿಗೇನಿಲ್ಲ ಅನ್ನೋಸ್ಕೋದು ನಿನಗೆ ಗೊತ್ತಿರೋಂಗೆ ಆದರೆ ಇವತ್ತು ಅವ್ರು ಬಂದಿದ್ದಾರೆ ಶ್ರಮ ಪಟ್ಟು ಈ ಸಿನಿಮಾ ಮಾಡಿದ್ದಾರೆ ಈ ಸಿನಿಮಾಗೆ ಯಶಸ್ಸಿಗೆ ಆಲ್ ತುಂಬಾ ತುಂಬ ಒಳ್ಳೇದಾಗಲಿ ಮೊದಲೇ ಕೈ ಸೇರಿಲ್ಲ ಸುಮ್ಮನೆ ಸೊ ಅವ್ರಿಗೆ ಒಳ್ಳೇದಾಗ್ಲಿ ಈ ಟೀಮ್ ಒಳ್ಳೇದಾಗಲಿ ನಿರ್ದೇಶಕರು ಒಳ್ಳೇದಾಗ್ಲಿ ಯಾಕಂದ್ರೆ ಒಂದು ಸಿನಿಮಾ ಸಕ್ಸಸ್ ಆದಾಗ ಅದ್ರಲ್ಲಿ ಕೆಲಸ ಮಾಡೋದಂಥ ಪ್ರತಿಯೊಬ್ಬರಿಗೂ ಕೂಡ ಆ ಯಶಸ್ಸಿನ ಒಂದು ಹೆಗಲ್ ಸಿಗುತ್ತೆ ಸೊ ಮ್ಯಾಕ್ ಈ ಸಿನಿಮಾ ತುಂಬ ದೊಡ್ಡ ಯಶಸ್ಸಾಗಲಿ ಯಾಕಂದರೆ ಅವರ ಟೆಂಡಿಗೆ ಅಚೀವ್ ಸ್ವಲ್ಪ ಇಲ್ಲ ಸೊ ಮೋಸ್ಟ್ಲಿ ಹಾರ್ಟ್ ಸಿನಿಮಾ ಅಂತಂದ್ರೆ ಇದೇ ಅಂತ ಕಾಣಿಸ್ತದೆ ಈ ವರ್ಷಕ್ಕೆ ಸೊ ಇದು ತುಂಬಾ ದೊಡ್ಡ ಯಶಸ್ಸಿಗೆ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಇದು ಎಲ್ಲ ತುಂಬಾ ದೊಡ್ಡ